ಸರ್, ಅದೇ ರಾಕೇಶ್ ಅವ್ರ ವಿಚಾರ ನಿಮ್ಗೆ ಯಾವಾಗ ಗೊತ್ತಾಯ್ತು ಅಂತ ಸರ್? ಯಾಕಂದ್ರೆ ತುಂಬಾ ಆತ್ಮೀಯವಾಗಿದ್ದಿದ್ರಿ ನೀವೆಲ್ಲರೂ ಕೂಡ ಒಂದೇ ಫ್ಯಾಮಿಲಿ.
ಹೌದು ಸರ್, ಹೌದು ಸರ್. ಇವತ್ತು ಬೆಳಗ್ಗೆ ಒಂದು ನಾಲ್ಕು ಗಂಟೆಗೆ ಗೊತ್ತಾಗಿದ್ದು ನನ್ನ ವಿಷಯ.
ಹ್ಮ್
ಹಾಂ ಸರ್.
ನೀವು ನಿಮ್ಗೆ ಯಾವಾಗ ಭೇಟಿ ಆಗಿದ್ರಿ ಸರ್ ಅಂದ್ರೆ ಅವ್ರನ್ನ?
ಅವ್ರು ಲಾಸ್ಟ್ ಅದೇ ದಸ್ಕತ್ತು ತುಳು ಮೂವಿ ಪ್ರೀಮಿಯರ್ ಶೋನಲ್ಲಿ ಭೇಟಿಯಾಗಿದ್ದು ಸರ್, ಅದೇ ಲಾಸ್ಟು.
ಹ್ಮ್ ಹ್ಮ್
ಅದಾದಮೇಲೆ ಅವರು ಕೆಲಸದ ಮೇಲೆ ಅಲ್ಲಿ ಉಡುಪಿಗೆ ಹೋಗಿದ್ರಂತೆ.
ಹ್ಮ್ ಹ್ಮ್ ಓಕೆ.
ಸೊ ಅಲ್ಲೇ ಇದ್ದರು ಅವರು.
ಈ ವಿಚಾರ ಆದಾಗ ಏನಾಗ್ತಿತ್ತು ಅಂತ ಅದು ಏನಾದರೂ ಮಾಹಿತಿ ಇದೆಯಾ ಅಂತ? ಎಲ್ಲಿ ಹೋಗಿದ್ರು?
ಅದೇ ಅವ್ರ ಸ್ನೇಹಿತರದ್ದು ಮದುವೆ ಮೆಹಂದಿ ಕಾರ್ಯಕ್ರಮ ಏನೋ ಇತ್ತಂತೆ ಸರ್.
ಏನ? ಹ್ಮ್ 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 ಹ್ಮ್
ಅಲ್ಲಿ ಹೋಗಿ ಕಾರ್ಯಕ್ರಮದಲ್ಲಿ ಎಲ್ಲ ಇದ್ದು ಆಮೇಲೆ ಡ್ಯಾನ್ಸ್ ಏನೋ ಮಾಡಿದ್ರಂತೆ.
ಹ್ಮ್ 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 ಹ್ಮ್
ಡ್ಯಾನ್ಸ್ ಎಲ್ಲ ಮಾಡಿ ಕಾರ್ಯಕ್ರಮ ಎಲ್ಲ ಮುಗಿಸ್ಕೊಂಡು ಏನೋ ಸುಸ್ತಾಗುತ್ತೆ ಅಂತ ಮಲ್ಕೊಂಡು ಲೋ ಬಿ ಪಿ ಆಗಿತ್ತಂತೆ.
ಹ್ಮ್ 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 ಹ್ಮ್
ಅದಾದಮೇಲೆ ಏನೋ ಹಾರ್ಟ್ ಅಟ್ಯಾಕ್ ಆಗಿದೆ ಅಂತ ನಮ್ಮ ಸ್ನೇಹಿತರೆಲ್ಲ ಹೇಳಿದ್ರು ಸರ್.
ಹ್ಮ್ ಅಂದ್ರೆ ನಾವು ಎಲ್ಲ ಸಾಕಷ್ಟು ಜನರನ್ನ ವಿಚಾರಿಸಿದ್ವಿ ಸರ್. ಅಂದ್ರೆ ಆರೋಗ್ಯದಲ್ಲಿ ಏನು ಸಮಸ್ಯೆ ಇರ್ಲಿಲ್ಲ ಅವರಿಗೆ, ತುಂಬಾ ಚೆನ್ನಾಗಿದ್ದಿದ್ರು, ಓಡಾಡ್ಕೊಂಡು ನಕ್ಕೊಂಡು ಎಲ್ಲ ಚೆನ್ನಾಗೇ ಇದ್ದಿದ್ರು, ಅಂತ ಸಮಸ್ಯೆ ಏನು ಇರ್ಲಿಲ್ಲ ಅಂತಾನು ಎಲ್ಲ ಹೇಳ್ತಿದ್ರು ಸರ್.
ಹೌದು.
ನಿಮಗೆ ನೋಡಿರೋ ಮಟ್ಟಿಗೆ ಏನಾದ್ರು ನಿಮ್ಮ ಹತ್ರ ಏನಾದ್ರು ಹೇಳ್ಕೊಂಡಿದ್ರ ಅನ್ನುವಂಥ ವಿಚಾರ ಬಗ್ಗೆ ಕೇಳ್ತಾ ಇದ್ದೀನಿ.
ಇರಲಿಲ್ಲ ಸರ್, ಅವ್ರಿಗೆ ಏನು ಹೆಲ್ತ್ ಇಶ್ಯೂಸ್ ಅನ್ನೋದು ಯಾವ ಥರದ್ದು ಏನೂ ಇರಲಿಲ್ಲ.
ಹ್ಮ್ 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 ಹ್ಮ್
ನಮ್ಮ ಹತ್ರನೂ ಯಾವತ್ತೂ ಹೇಳಿಲ್ಲ. ನಾವು ನೋಡಿರಂಗೆ ಏನು ಹೆಲ್ತ್ ಇಶ್ಯೂಸ್ ಇರಲಿಲ್ಲ, ಆರಾಮಾಗಿದ್ರು ಅವರು, ಓಡಾಡ್ಕೊಂಡು ಚೆನ್ನಾಗಿ ಗಟ್ಟಿಮುಟ್ಟಾಗಿದ್ದರು.
ಹ್ಮ್ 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 ಹ್ಮ್
ಆಮೇಲೆ ಆ್ಯಕ್ಟಿಂಗ್ ಅಂತ ಬಂದರೆ ತುಂಬ ಹೈಪರ್ ಎನರ್ಜಿ ಆಗಿ ಮಾಡೋರು ಅವರು.
ಹ್ಮ್ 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 ಹ್ಮ್
ಸೊ ಆ ಥರದ್ದು ಹೆಲ್ತ್ ಇಶ್ಯೂಸ್ ಇದ್ದರೆ ಆ ಥರ ಎಲ್ಲ ಮಾಡೋಕ್ಕಾಗ್ತಿರ್ಲಿಲ್ಲ ಅವರು.
ಹ್ಮ್ ಹ್ಮ್
ತುಂಬ ಚೆನ್ನಾಗೇ ಇದ್ದರು, ಏನು ಆ ಥರದ್ದು ಹೆಲ್ತ್ ಇಶ್ಯೂಸ್ ಇರಲಿಲ್ಲ ಅವ್ರಿಗೆ. ಇದು ಸಡನ್ನಾಗಿ ಆಗಿರೋದು ಇದು, ಯಾರೂ ನಿರೀಕ್ಷೆ ಮಾಡಿರಲಿಲ್ಲ ಈ ಥರ ಆಗುತ್ತೆ.
ಹ್ಮ್ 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 ಸೆಟಲ್ ಎಲ್ಲ ಹೇಗಿರ್ತಿದ್ರು ಸರ್ ನಿಮ್ಮ ಜೊತೆ?
ಹ್ಞೂ ತುಂಬ ಒಳ್ಳೆಯ ವ್ಯಕ್ತಿ ಸರ್ ಅವರು. ಸೆಟ್ಟಲ್ಲಿ ಕಲಾವಿದ ಆಗಿ ಎಷ್ಟು ಇಷ್ಟ ಆಗ್ತಿದ್ರು, ಒಬ್ಬ ವ್ಯಕ್ತಿಯಾಗಿ ವ್ಯಕ್ತಿತ್ವ ಅಷ್ಟೇ ಇಷ್ಟ ಆಗ್ತಿದ್ರು ಅವ್ರು ಎಲ್ರಿಗೂ.
ಹ್ಮ್ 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 ಹ್ಮ್
ಯಾರ ಜೊತೆನೂ ಮುಖ ಸಿಂಡಿಸ್ಕೊಂಡಿರೋದು ಗೊತ್ತಿಲ್ಲ ಇದುವರೆಗೂ.
ಹ್ಮ್ ಹ್ಮ್
ಎಲ್ರ ಜೊತೆನೂ ಚೆನ್ನಾಗಿದ್ರು ಅವರು.
ಹ್ಮ್ ಹ್ಮ್
ಎಲ್ರನ್ನೂ ಖುಷಿ ಪಡಿಸೋರು, ಎಲ್ರನ್ನೂ ಖುಷಿ ಖುಷಿಯಾಗಿಡೋರು.
ಹ್ಮ್ ಹ್ಮ್
ಸೊ ಭಾಳ ಮುದ್ದು ಮುದ್ದಾಗಿರೋಂಥ ವ್ಯಕ್ತಿ ಅವರು, ಎಲ್ರಿಗೂ ಇಷ್ಟ.
ಹ್ಮ್ ಹ್ಮ್ ಹ್ಮ್
ರಾಕೇಶ್ ಅಂದರೆ ಇವತ್ತು ಯಾರು ಇಷ್ಟಪಡದೇ ಇರೋರೇ ಇಲ್ಲ ಅವ್ರಿಗೆ.
ಹೌದು. ಹ್ಮ್ ಹ್ಮ್
ಹತ್ರದಿಂದ ನೋಡದೇ ಇರೋರು ಹೆಂಗೆ ಅವ್ರನ್ನ ಆ್ಯಕ್ಟಿಂಗ್ ಇಷ್ಟಪಡ್ತಾರೋ, ಹತ್ರದಿಂದ ನೋಡಿರೋರು ಅಷ್ಟೇ ಖುಷಿಯಾಗಿ ಅಷ್ಟೇ ಇಷ್ಟಪಡ್ತಾರೆ.
ಹ್ಮ್ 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 ಹ್ಮ್
ಹಾಂ, ಒಬ್ಬ ಫ್ಯಾಮಿಲಿ ಮೆಂಬರ್ ಥರ ಇರೋರು ಅವರು.
ಹ್ಮ್ ಹ್ಮ್ ಸರ್, ನಿಮ್ಗೆ ಅದೇ ಈ ವಿಷಯ ಕೇಳಿದಾಗ ಏನು ಅನ್ಸ್ತು ಸರ್?
ಹ್ಞೂ
ಅಂದರೆ ನನ್ನ ಕೇಳ್ಪಟ್ಟೆ ನಿಮ್ಮ ಮಿಸಸ್ ಕೂಡ ಅಕ್ಕ ಅಕ್ಕ ಅಂತ ಅವ್ರ ಜೊತೆನೇ ಇರ್ತಿದ್ರು, ಯಾವಾಗಲೂ ಕೂಡ ರೇಗಿಸ್ತಾ ಇದ್ದಿದ್ರು, ಈ ಥರದ್ದೆಲ್ಲ ತಮಾಷೆ ಮಾಡ್ತಾ ಇದ್ದಿದ್ರು, ಒಂದು ಕ್ಷಣನೂ ನಮ್ಮನ್ನ ಬಿಟ್ಟಿರ್ತಿರ್ಲಿಲ್ಲ, ತುಂಬ ಆತ್ಮೀಯವಾಗಿದ್ದಿದ್ರು, ಈ ಥರದ್ದೆಲ್ಲ ವಿಷಯ ಕೇಳ್ಪಟ್ಟೆ.
ಹ್ಞೂ ಹೌದು ಸರ್.
ಬಟ್ ನಿಮ್ಗೆ ಆ ವಿಷಯ ಕೇಳಿದಾಗ ನಿಮ್ಗೆ ಏನು ಅನಿಸ್ತು ಸರ್ ಅಂತ ಅವಾಗ ಸಡನ್ಲಿ?
ಅದೇ ಸರ್, ಅದು ಹೆಂಗೆ ಸಹಜವಾಗಿ ನೋಡಿ, ಇವಾಗ ಯಾರೇ ಆಗಲಿ ತುಂಬ ಆಪ್ತರು, ತುಂಬ ಒಂಥರ ಸಂಬಂಧಿಕರಿಗಿಂತ ಹೆಚ್ಚಾಗಿರೋರು ಹೋದಾಗ ಹೆಂಗೆ ಜೀರ್ಣಿಸ್ಕೊಳ್ಳೋಕ್ಕಾಗುತ್ತೆ ಹೇಳಿ?
ಹ್ಮ್ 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 ಹ್ಮ್
ನಮಗೂ ಅದೇ ಥರ ಫೀಲ್ ಆಗಿದೆ ಆ್ಯಕ್ಚುಲಿ. ಅದು ನಾವು ಇದು ಎಷ್ಟು ನಮ್ಗೆ ನಿಜ ಸುಳ್ಳು ಇದು ನಮಗೆ ಪುನೀತ್ ಸರ್ ಹೋದಾಗ ಎಲ್ರಿಗೂ ಹೆಂಗಾಗುತ್ತೆ ಹೇಳಿ?
ಹ್ಮ್ ಹ್ಮ್.
ಸೊ ಅದೇ ಥರ ಒಂದು ಫೀಲ್ ನಮಗೆ, ಇದು ಸುಳ್ಳಾಗಿರ್ಲಪ್ಪ, ಇದು ಹಿಂಗೆ ಈ ಥರದ್ದು ಘಟನೆ ಆಗಿರದೇ ಇರಲಿ, ಏನೋ ಫೇಕ್ ನ್ಯೂಸ್ ಆಗಿರಲಿ ಏನೋ ಇದು ಅನ್ನೋ ಥರದ್ದು ಸುಮಾರು ಹೊತ್ತು ನಾವು ಕೂಡ ಅದೇ ಥರ ಅನ್ಕೊಂಡ್ವಿ.
ಹ್ಮ್. ಹ್ಮ್ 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 ಹ್ಮ್. ಹ್ಮ್ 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 ಹ್ಮ್
ಅದು ಅದು ನಿಜ ಅಂತ ಗೊತ್ತಾದಾಗ ಅದು ಅರಗಿಸ್ಕೊಳ್ಳೋದು ತುಂಬ ಕಷ್ಟ ಆಯಿತು ಸರ್. ಇವಾಗಲೂ ಕೂಡ ಅದು ನಮ್ಗೆ ಹಂಗೆ ಆಗದೇ ಇರಲಿ ಅಂತಲೇ ಬೇಡ್ಕೊತಾ ಇದ್ವಿ ನಮಗೆ.
ಹ್ಮ್ ಹ್ಮ್ ಅಂದ್ರೆ ಶೋ ಆದ್ಮೇಲೆ ಅಥವಾ ನಿಮ್ಮಲ್ಲ ಫೋನ್ ಕಾಂಟ್ಯಾಕ್ಟ್ ಆಗಿರ್ಬೋದು, ವಾಟ್ಸಪ್ ಅಲ್ಲಿ ಈ ತರದ್ ಏನಾದ್ರು ಇದ್ದಿತ್ತು?
ಹಾಂ, ಯಾವಾಗಲೂ ಕಾಂಟ್ಯಾಕ್ಟಲ್ಲಿ ಇದ್ವಿ ಸರ್. ನಾವು ಸಿನಿಮಾದಲ್ಲಿ ಸಿಗ್ತಾ ಇದ್ವಿ, ಕಾರ್ಯಕ್ರಮಗಳಲ್ಲಿ ಸಿಗ್ತಾ ಇದ್ವಿ, ಈವೆಂಟ್ಗಳಲ್ಲಿ ಸಿಗ್ತಾ ಇದ್ವಿ, ಅವ್ರ ಮನೆಗೆ ಬರ್ತಾ ಇದ್ವು, ನಾವು ಅಲ್ಲಿ ಇಲ್ಲಿ ಅವ್ರ ರೂಮಲ್ಲಿ ಸಿಗ್ತಾ ಇದ್ವಿ.
ಹ್ಮ್ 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 ಹ್ಮ್
ಸೊ ಸುಮಾರು ಕಡೆ ಸಿಗ್ತೀವಿ ಸಿಗ್ತಾ ಇರ್ತೀವಿ.
ಹ್ಮ್ ಹ್ಮ್ ಅಂದ್ರೆ ಸಿನಿಮಾ ರಂಗದಲ್ಲಿ ಏನೋ ಒಂದು ಸಾಧನೆ ಮಾಡ್ಬೇಕು ಈ ತರದೆಲ್ಲ ಒಂದು ಕನ್ಸು ಕಟ್ಟಿದ್ರು.
ಹ್ಞೂ ಹೌದು, ತುಂಬ ಕನಸು ಕಟ್ಕೊಂಡಿದ್ರು.
ಕಾಂತಾರದಲ್ಲಿ ಕೂಡ ಒಂದು ಮೂವತ್ತು ದಿನದ ಶೂಟ್ ಆಗ್ಬೇಕಾಗಿತ್ತು ಅನ್ನೋಂಥ ವಿಚಾರ ಅಂತ ಕೇಳ್ಪಟ್ಟೆ ಸರ್.
ಆಗಿತ್ತು.
ಅದ್ ಅದ್ರ ಬಗ್ಗೆ ಏನಾದ್ರು ನಿಮ್ಮ ಜೊತೆ ಹಂಚ್ಕೊಂಡಿದ್ರಾ ಶೂಟಿಂಗ್ ವಿಚಾರ?
ಹೌದೌದು, ತುಂಬ ಖುಷಿಯಾಗಿದ್ರು ಆ ವಿಚಾರ, ಒಳ್ಳೆ ಕ್ಯಾರೆಕ್ಟರ್ ಅಣ್ಣ ಇದು.
ಹ್ಮ್ ಹ್ಮ್
ಆಮೇಲೆ ಜಾಸ್ತಿ ಎಕ್ಸೈಟ್ಮೆಂಟು ಆಗ್ತಿರ್ಲಿಲ್ಲ ಅವರು.
ಹ್ಮ್ ಹ್ಮ್ ಹ್ಮ್
ಹೇಳೋರು ಒಂದು ವಿಷಯ ಒಳ್ಳೆ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು.
ಹ್ಮ್ ಹ್ಮ್
ಸೊ ಖುಷಿ ಪಡೋರು. ಆಮೇಲೆ ಖುಷಿ ಪಟ್ಟಿದ್ದು ಆ ವಿಚಾರವಾಗಿ, ಒಳ್ಳೆ ರೋಲ್ ಇದೆ, ಆಮೇಲೆ ಕನಸು ಕಟ್ಕೊಂಡಿದ್ರು, ಇದಾದ್ಮೇಲೆ ಏನೋ ಆಗ್ಬೋದು ಅಂತ ನಮ್ಗಳಿಗೂ ಎಲ್ಲ ಆಸೆ ಇತ್ತು.
ಹ್ಮ್ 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 ಹ್ಮ್
ಯಾಕಂದರೆ ಯಾರ ಜೊತೆ ಯಾರಿಗೂ ರಾಕೇಶ್ ಅಂದರೆ ಯಾರಿಗೂ ಜಲಸಿ ಇರಲಿಲ್ಲ. ಸೊ ಹಂಗಾಗಿ ಎಲ್ಲರೂ ಎಲ್ಲ ಕಲಾವಿದರು ರಾಕೇಶ್ ಒಳ್ಳೇದಾಗಲಿ ಅಂತ ಇಷ್ಟಪಡ್ತಾಯಿದ್ರು.
ಹ್ಮ್ ಹ್ಮ್
ಆಮೇಲೆ ಕಾಂತಾರದಲ್ಲಿ ಸಿಕ್ಕಿರೋದು ಆಶ್ಚರ್ಯ ಏನಲ್ಲ, ಅವ್ರ ಪ್ರತಿಭೆಗೆ ಸೊ ಅದು ಅಲ್ಲಿ ಯೋಗ್ಯ ಇದೆ ಆ್ಯಕ್ಚುಲಿ ಸಿಕ್ಕಿರೋದು.
ಹ್ಮ್ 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 ಹ್ಮ್
ಸೊ ಹಂಗಾಗಿ ಎಲ್ಲರೂ ಖುಷಿ ಪಡೋರು.
ಹ್ಮ್ ಹ್ಮ್
ಸೊ ಅದಾದಮೇಲೆ ಏನೋ ಒಂದು ಆಗುತ್ತೆ ಅನ್ನೋ ನಂಬಿಕೆ ನಮಗೂ ಇತ್ತು.
ಹ್ಮ್ ಹ್ಮ್ ಹ್ಮ್
ಅವರು ಒಂದು ಕನಸು ಕಟ್ಕೊಂಡಿದ್ರು, ಅದು ಆದ್ಮೇಲೆ ಆದಮೇಲೆ ಒಳ್ಳೇದು ಆಗೇ ಆಗ್ತಿತ್ತು ಅವ್ರಿಗೆ.
ಹ್ಮ್ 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 ಹ್ಮ್
ಸೊ ಅದು ಆಗೋವರ್ಗಾದರೂ ಇರಬೇಕಿತ್ತು ಸರ್, ದೇವರು ಬಿಡಬೇಕಿತ್ತು ಅವ್ರನ್ನ.
ಹ್ಮ್ ಹ್ಮ್ ಅಂದ್ರೆ ಇದೆಲ್ಲ ನೋಡ್ತಿದ್ರೆ ಪಾಪ ದೇವರಿಗೆ ಒಂದ್ ಸ್ವಲ್ಪ ಕ್ರೂರಿ ಆಗ್ಬಿಟ್ರೆ ಈ ತ- ಹಾ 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 ಅಂದ್ರೆ ಬೆಳೆಯೋ ಕಲಾವಿದ್ರು ಏನೋ ಒಂದ್ ಕನ್ಸು ಕಟ್ಟಿರ್ತಾರೆ ಇಂಡಸ್ಟ್ರಿಯಲ್ಲಿ, ನಾನು ಏನೋ ಒಂದ್ ಸಾಧನೆ ಮಾಡ್ಬೇಕು ಆ ತರದ್ದೆಲ್ಲ ಅನ್ಕೊಂಡು.
ಹ್ಞೂ ಹೌದು ಸರ್, ಹೌದು. ಹಾಂ, ದೇವ್ರಿಗೇನೆ ಜಲಸಿ ಬಂದ್ಬಿಟ್ಟಿದೆ ಸರ್. ಏನು ಹ್ಞೂ ಹೌದು ಹೌದು ಹೌದು. ಹ್ಞೂ ಹೌದು ಸರ್.
ಓಕೆ, ರಾಕೇಶ್ ನಿಮ್ಗೆ ಏನಾದ್ರು ಒಂದು ಒಂದು ಮೆಮೊರಿ ಅಂತ ಇದ್ರೆ ಏನ್ ಸರ್?
ಸರ್ ತುಂಬ ಮೆಮೊರೀಸ್ ಇದೆ ಸರ್. ರಾಕೇಶ್ನೇ ಮೆಮೊರಿ, ಅದು ಮರೆಯೋಕ್ಕಾಗದಿರೋಂಥ ಒಂದು ವ್ಯಕ್ತಿತ್ವ ಅದು. ಸೊ ಯಾಕಂದರೆ ಅವ್ರನ್ನ ರಾಕೇಶ್ ಅಂದರೆ ನಮಗೆ ಓಡಾಡಿಕೊಂಡು ತಮಾಷೆ ಮಾಡಿಕೊಂಡು ಜೊತೆ ಜೊತೆಗೆ ಏನೇ ಕಷ್ಟ ಏನೇ ನೋವಿದ್ರು ಕೂಡ ಹೇಳ್ಕೊತಾ ಇರಲಿಲ್ಲ.
ಹ್ಮ್ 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 ಹ್ಮ್
ಯಾವಾಗಲೂ ನಕ್ಕೊಂಡೇ ಇರೋನು, ನಗ್ನಗ್ಸ್ಕೊತಾನೆ ಇರೋನು, ತುಂಟಾಟ ಮಾಡೋದು, ನಗ್ಸ್ಕೊಳ್ಳೋದು, ಅವೆಲ್ಲ ನೆನಪು ಬರುತ್ತೆ ಸರ್.
ಹ್ಮ್ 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 ಓಕೆ, ಸೊ ಫ್ಯಾಮಿಲಿ ಕೂಡ ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿಯಿಂದ ಬಂದಂತವ್ರು ಅಂತ ಕೇಳ್ಪಟ್ವಿ ಸರ್, ಆ ಥರದ್ದು.
ಹ್ಞೂ ಹೌದೌದು. ಹ್ಞೂ ಅಲ್ಲೊಂಚೂರು ದುರಹಂಕಾರ ಆಗಲಿ ಅಹಂಕಾರ ಆಗಲಿ, ಎಷ್ಟು ಸರಳ ಜೀವಿ ಅಂದರೆ ಅಷ್ಟು ಸರಳ ಜೀವಿ.
ಹ್ಮ್ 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 ಹ್ಮ್
ಹ್ಞೂ
ಓಕೆ ಸರ್.
ಹಾಂ,
ನೀವು ಹೋಗಿ ನೀವೇನಾದರೂ ಭೇಟಿ ಹೋಗ್ತಿದ್ದೀರಾ ಏನು ಅಂತ ಸರ್ ಅವರು?
ಅದು ಪ್ರಯತ್ನ ಮಾಡ್ತಾಯಿದ್ದೀವಿ ಸರ್. ನಂದು ಯಾವುದೋ ಕೆಲಸದ ಮೇಲೆ ಸ್ಟಕ್ ಆಗಿದ್ದೀನಿ.
Okay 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 sir, okay okay thank you sir.
ಹಾಂ, ಸರಿ sir.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.